ಅಬ್ಬಾ, ನಂಗೆ ಈಗ ಸಮಾಧಾನ ಆಯಿತು. ಅಂತೂ ಇಂತೂ ನಮ್ಮ ಪ್ರೀತಿನ ನಿಮ್ಮ ಹತ್ರ ಹೇಳ್ಕೊಂಡನಲ್ಲ, ಹಾಗಾಗಿ ನಮ್ಮ ಮನ್ಸಿನ ಭಾರ ಎಲ್ಲ ಇಳ್ದಂಗೆ ಆಗ್ತಿದೆ ಕಣ್ರಿ.
ಹೌದು ರಾಜ ಅವರೇ, ನಾನು ಇಷ್ಟು ದಿವಸ ಈ ವಿಚಾರನ ಹೇಗೆ ರಾಜವ್ರ ಹತ್ರ ಹೇಳೋದು, ಅವ್ರು ನನ್ನ ಬಗ್ಗೆ ಏನು ಅನ್ಕೊಳ್ಳಲ್ಲ ಅಂತ ಇಷ್ಟು ದಿವಸ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಿದ್ದೆ. ಈಗೆಲ್ಲ ನಿಮ್ಮ ಹತ್ರ ಹೇಳಿ ನನಗೆ ಈಗ ಸಮಾಧಾನ ಆಗ್ತಿದೆ. ಅಲ್ಲ ಕಣ್ಲ ಅಂತಮ್ಮ, ಅಂತೂ ಇಂತೂ ನಿಮ್ಮ ಪ್ರೀತಿನ ಗಂಗಾ ಅವ್ರ ಹತ್ರ ಹೇಳ್ಬಿಟ್ಟಲ್ಲ ಬಿಡು. ಹಾಂ, ನಿಮ್ಮಿಂದ ನಮ್ಮೆಲ್ಲರಿಗೂ ಟೆನ್ಷನ್ ಆಗ್ತಿತ್ತು, ಏನು ಮಾಡ್ತಾರೆ ಏನು, ಇವರಿಬ್ರು ಒಬ್ರಿಗೊಬ್ರು ಇಷ್ಟ ಐತೆ ಅಂತ ಯಾರು ಹೇಳ್ತಿಲ್ವಲ್ಲ, ಮುಂದೆ ಏನು ಮಾಡೋದು ಅಂತೆಲ್ಲ ನಾವು ಟೆನ್ಷನ್ ತಗೊಂಡಿದ್ವಿ. ಹೆಂಗೋ ಎಲ್ಲ ಬಗೆಹರಿತಲ್ಲ, ಅಷ್ಟು ಸಾಕು. ಹೌದು ಕಣೆ ಗಂಗಾ, ನಾನು ಎಷ್ಟೋ ಸತಿ ನಿಂಗೆ ಹೇಳೆ ಹೇಳೆ ರಾಜು ಅವ್ರ ಹತ್ರ ನಿನ್ನ ಮನಸ್ಸಲ್ಲಿರೋ ಪ್ರೀತಿನ ಹೇಳೆ ಅಂತ ಹೇಳಿದಾಗಲೂ ನೀನು ಯಾವಾಗಲೂ ಬೇಡ ಬೇಡ ಅಂತ ಅಂತಿದ್ದೆ. ಇವತ್ತು ಎಲ್ಲ ಸಾಲ್ವ್ ಆಯ್ತಲ್ಲ, ಅಷ್ಟು ಸಾಕು ಬಿಡು. ನಾನು ನಿನ್ನೆ ಮೈಸೂರಿಗೆ ಹೋಗ್ತೀನಿ ಅಂತ ಹೊರಟಿದ್ದು ನೋಡಿ, ನಾನು ಎಲ್ಲಿ ಗಂಗಾ ಇನ್ನು ಮುಂದೆ ನಮ್ಮ ಕೈಗೆ ಸಿಗ್ತಾಳೋ ಇಲ್ವೋ ಏನೋ ಅಂತ ಎಷ್ಟು ಟೆನ್ಷನ್ ತಂಡಿದ್ದೆ ಗೊತ್ತಾ? ಈಗೆಲ್ಲ ಉಲ್ಟಾ ಆದಂಗೆ ಆಗ್ತಿದೆ. ಹೌದು ಕಣ್ಲ ಅಂತಮ್ಮ, ಈಗೆಲ್ಲ ನಿಮ್ಮ ಮನಸ್ಸಲ್ಲಿರೋ ಪ್ರೀತಿನೇನೋ ಹೇಳ್ಕೊಂಬಿಟ್ರಿ, ಈಗ ಮುಂದೇನು ಮಾಡ್ತೀರಾ? ಇದು ರಜಾರೆ, ಮುಂದೆ ಏನು ಮಾಡ್ತೀರಾ ಹೇಳಿ? ನೀವು ಗಂಗಾ ಅವ್ರ ಅಮ್ಮನ ಹತ್ರ ಮದುವೆ ಆಗೈತೆ ಬೇರೆ ಅಂತ ಹೇಳ್ಬಿಟ್ಟಿದ್ದೀರ. ಹಾಂ, ಜಾಸ್ತಿ ದಿವಸ ಸತ್ಯನ ಬಚ್ಚಿಡೋಕ್ಕಾಗಲ್ಲ ಅಲ್ವಾ? ಒಂದಲ್ಲ ಒಂದು ದಿವಸ ಇಲ್ಲ ನಿಮ್ಮಿಬ್ರು ಮದುವೆ ಆಗಿಲ್ಲ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಯಾವಾಗ ಏನು ಮಾಡ್ತೀರಾ? ಹೌದು ಕಣ್ಲ ಅಂತಮ್ಮ, ಜಾಸ್ತಿ ದಿವಸ ಈ ವಿಚಾರನ ಮುಚ್ಚಿಡೋಕ್ಕಾಗಲ್ಲ. ಒಂದಲ್ಲ ಒಂದು ದಿವಸ ಎಲ್ಲ ಸತ್ಯ ಗೊತ್ತಾಗುತ್ತೆ. ಹ್ಞೂ, ಏನು ಮಾಡ್ತೀಯ ನೋಡು. ಅದು ಬೇರೆ ಗಂಗಾ ಮದುವೆ ಆಗಿದ್ದಾಳಂತ ಇವರ ಚಿಕ್ಕಮ್ಮಂಗೆ ಬೇರೆ ತುಂಬ ಕೋಪ ಇದೆ. ಅಂಥದ್ರಲ್ಲಿ ಮತ್ತೆ ಇಲ್ಲ ನಿಮ್ಮಿಬ್ರು ಮದುವೆ ಆಗಿಲ್ಲ ಅನ್ನೋದು ಗೊತ್ತಾದರೆ ಅಷ್ಟೇ. ಆಮೇಲೆ ಗಂಗಂಗೆ ಅವರ ಚಿಕ್ಕಮ್ಮ ಮತ್ತೆ ಏನಾದರೂ ಇಲ್ಲ ನಾನು ಅದೇ ಹುಡ್ಗನ್ ಕೊಟ್ಟು ಮದುವೆ ಮಾಡ್ತೀನಿ ಹೆಂಗೆ ಹಿಂಗೆ ಅಂದರೆ, ಹಾಂ, ಅವಾಗ ಏನು ಮಾಡ್ತೀರಾ ಹೇಳಿ?
ಇಲ್ಲ ಕಣ್ರಿ, ಆ ಥರ ಏನೂ ಆಗಲ್ಲ ಬಿಡ್ರಿ. ಯಾಕಂದರೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಈ ವಿಚಾರನ ನಾವು ಜಾಸ್ತಿ ದಿವಸ ಬಚ್ಚಿಡೋಕ್ಕೂ ಆಗಲ್ಲ. ಅಲ್ಲಿ ಮಾರ್ಕೆಟಲ್ಲಿ ಎಷ್ಟು ಜನ ನಮ್ಮನ್ನು ನೋಡ್ತಿದ್ರಲ್ವ? ಹಾಂ, ನಾನು ಗಂಗಂದು ನಂದು ಮದುವೆ ಆಗಿದೆ ಅಂದಾಗ ಎಲ್ಲರೂ ನಮ್ಮನ್ನೇ ನೋಡ್ತಿದ್ರು. ಹಾಗಾಗಿ ಈ ವಿಚಾರನ ಜಾಸ್ತಿ ದಿವಸ ಬಚ್ಚಿಡೋಕ್ಕಾಗಲ್ಲ. ಅದಕ್ಕೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಕಣ್ರಿ.
ಏನದು ರಾಜು ಅವರೇ, ಏನು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿರೋದನ್ನ ನಮಗೂ ಹೇಳಿದ್ರೆ ಅದೇನು ಅಂತ ಗೊತ್ತಾಗುತ್ತೆ.
ಅದು ಏನು ಅಂದರೆ, ನೋಡ್ರಿ ಗಂಗಾ ಅವರೇ, ನೀವು ಒಪ್ಪಿಗೆ ಕೊಟ್ಟರೆ ಇವತ್ತೇ ನಾವಿಬ್ಬರು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಮದುವೆ ಆಗೋಣ.
ಹಾಂ, ಏನು ಹೇಳಿದ್ರಿ ರಾಜು ಅವರೇ, ಇವತ್ತೇ ಮದುವೆನಾ? ಹಾಂ, ಇವತ್ತೇ ಮದುವೆ ಅಂದರೆ ಅದು ಹೇಗ್ರಿ ಸರಿಯಾಗುತ್ತೆ? ಇನ್ನು ನೀವು ನಿಮ್ಮ ಮನೇಲಿ ಯಾರಿಗೂ ಹೇಳಿಲ್ಲ, ನಾವು ಯಾರಿಗೂ ಹೇಳಿಲ್ಲ. ನಿಮ್ಮ ಮನೇಲಿ ಯಾರಾದರೂ ಏನಾದರೂ ಅಂದರೆ ಏನು ಮಾಡ್ತೀರಾ? ನಮ್ಮ ಮನೇಲಂತೂ ಮದುವೆ ಆಗಿದ್ದೀನಿ ಅಂತ ನೀವು ನಮ್ಮ ಅಪ್ಪ ಅಮ್ಮನ ಮುಂದೆ ಏನೋ ಸುಳ್ಳು ಹೇಳ್ಬಿಟ್ಟಿದ್ದೀರಾ. ಆದರೆ ನಿಮ್ಮ ಮನೇಲಿ ಏನಂತ ಉತ್ತರ ಕೊಡ್ತೀರಾ, ಏನಂತ ಹೇಳ್ತೀರಾ?
ಫಸ್ಟು ಮದುವೆ ಆಗೋಣ ಕಣ್ರಿ, ಆಮೇಲೆ ಏನು ಮಾಡೋದು, ಯಾವ ರೀತಿ ಹೇಳೋದು ಅಂತ ಆಮೇಲೆ ಡಿಸೈಡ್ ಮಾಡೋಣ. ಯಾಕಂದರೆ ನಾವು ಮುಂಚೆನೇ ಹೋಗಿ ಅವರಿಗೆ ಇಲ್ಲ ನಾವಿಬ್ಬರು ಪ್ರೀತಿಸ್ತಿದ್ದೀವಿ, ನಾವಿಬ್ಬರು ಮದುವೆ ಆಗ್ತೀವಿ ಅಂದರೆ ಅವರೆಲ್ಲ ಬೇಡ ಅಂತಲೇ ಹೇಳೋದು. ಹಾಗಾಗಿಬಿಟ್ಟು ಫಸ್ಟು ನಾವು ಮದುವೆ ಆಗೋಣ, ಆಮೇಲೆ ಮನೆಗೆ ಹೋಗೋಣ, ಆಮೇಲೆ ಮುಂದೆ ಏನಾಗುತ್ತೋ ನೋಡೋಣ.
ಅಲ್ಲ ರಾಜು ಅವರೇ, ಯಾರಿಗೂ ಹೇಳ್ದಲೆ ನಿಮ್ಮ ಮನೇಲಿಗೂ ಯಾರಿಗೂ ಗೊತ್ತಿಲ್ದಲೆ ಮದುವೆ ಆಗೋದು ತಪ್ಪಲ್ವಾ? ಆಮೇಲೆ ಹೋದಾಗ ಏನಾದರೂ ಸಮಸ್ಯೆ ಆದರೆ ಆಮೇಲೆ ಏನು ಮಾಡೋದು?
ರೀ, ಆ ಥರ ಏನೂ ಆಗಲ್ಲ ಕಣ್ರಿ. ನಮ್ಮ ದೊಡ್ಡಮ್ಮನ ಹತ್ರ ನಾನು ಹಿಂಗೆ ಒಬ್ಳು ಹುಡುಗಿನ ಪ್ರೀತಿಸ್ತಿದ್ದೀನಿ ಅಂತೆಲ್ಲ ಹೇಳಿದ್ದೀನಿ. ಈಗ ಮದುವೆ ಆಗೋದ್ರೆ ನಮ್ಮ ಅಪ್ಪ ಅಮ್ಮ ಒಪ್ಪಲಿಲ್ಲ ಅಂದರೂ ನಮ್ಮ ದೊಡ್ಡಮ್ಮ ನಮ್ಮ ಸಪೋರ್ಟಿಗೆ ನಿಲ್ಲುತ್ತೆ. ಹಾಗಾಗ್ಬಿಟ್ಟು ಏನೂ ಟೆನ್ಷನ್ ತಗೋಬೇಡ್ರಿ, ಎಲ್ಲ ನನ್ನ ಮೇಲೆ ಬಿಡ್ರಿ.
ನಿಮ್ಮನ್ನೇ ನಂಬಿದ್ದೀನಿ ರಾಜು ಅವರೇ, ಆದರೆ ಏನಾದರೂ ಸಮಸ್ಯೆ ಆದರೆ ಏನು ಮಾಡೋದು? ಭಯ ಅನ್ನೋದಿದ್ದೇ ಇರುತ್ತಲ್ವ ಮನಸ್ಸಲ್ಲಿ.
ಹೌದು ಕಣ್ಲ ಅಂತಮ್ಮ, ನಂಗೆ ಯಾಕೋ ನೀನು ತಗೊಂಡಿರೋ ದಿಢೀರ್ ನಿರ್ಧಾರ ಸರಿ ಇಲ್ಲ ಅನಿಸುತ್ತೆ. ಯಾಕಂದರೆ ನಿಮ್ಮ ಅಪ್ಪ ಅಮ್ಮ ನಿನ್ನನ್ನು ಅಷ್ಟಕ್ಕೊಂದು ಪ್ರೀತಿ ಮಾಡ್ತಾರೆ. ಅವ್ರ ಒಪ್ಪಿಗೆ ತಂಡೆ ಮೆಲ್ಲಕ್ಕೆ ಮದುವೆ ಆಗ್ಬೋದಿತ್ತು. ಹಾಂ, ಈಗ ಸಡನ್ನಾಗಿ ಮದುವೆ ಆಗೋದ್ರೆ ಅವ್ರಿಗೂ ಶಾಕ್ ಕೊಟ್ಟಂಗಾಗುತ್ತಲ್ವಾ? ಹೌದು ರಾಜು ಅವರೇ, ಗಿರಿ ಹೇಳ್ತಿರೋದು ಸರಿ ಅಂತ ಕಾಣಿಸ್ತಿದೆ ನನಗೆ.
ಇಲ್ಲ ಕಡೆ ಗಂಗಾ, ರಾಜು ಹೇಳ್ತಿರೋದೇ ಸರಿ. ಯಾಕೆ ಹೇಳು, ನಿಮ್ಮ ಅಪ್ಪ ಅಮ್ಮಂಗೆ ಆಲ್ರೆಡಿ ನಿನ್ನ ಮದುವೆ ಆಗಿದೆ ರಾಜು ಜೊತೆ ಅಂತ ತಿಳ್ಕೊಂಡಿರ್ತಾರೆ. ಹಾಂ, ಇನ್ನು ನೀವು ಒಪ್ಪಿಸಿ ಮದುವೆ ಆಗಿ ಮನೆಗೆ ಹೋಗೋ ಅಷ್ಟೊತ್ತಿಗೆ ವರ್ಷಾನುಗಟ್ಲೆ ಆಗುತ್ತೆ. ಆಮೇಲೆ ಬೇಡ, ಮದುವೆ ಆಗಿ ಹೋಗ್ರಿ, ಮುಂದೆ ಏನಾಗುತ್ತೋ ನಾವೆಲ್ಲ ಇದೀವೆಲ್ಲ ನೋಡ್ಕೊಳ್ಳೋಣ.
ಹೌದು ಕಣ್ರಿ ಗಂಗಾ ಅವರೇ, ನೋಡ್ರಿ ಈ ಥರ ಏನೂ ಆಗಲ್ಲ. ಸ್ವಲ್ಪ ದಿವಸ ಎಲ್ಲರೂ ಕೋಪದಲ್ಲಿ ಇರ್ತಾರೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅಲ್ಲಿವರೆಗೂ ನಾವು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ನಮ್ಮ ದೊಡ್ಡಮ್ಮ ಸಪೋರ್ಟ್ ಇದ್ದಾಗ ನೀವೇನು ಹೆದರ್ಬೇಡಿ ಕಣ್ರಿ, ನಮ್ಮ ದೊಡ್ಡಮ್ಮ ಎಲ್ಲ ನೋಡ್ಕೊಳ್ಳುತ್ತೆ.
ಸರಿ ರಾಜು ಅವರೇ, ಆಯಿತು.
ನೋಡ್ರಿ ರಾಧಾ ಅವರೇ, ನಮ್ಮ ಗಂಗನ್ನ ಕರ್ಕೊಂಡೋಗಿ ಮದುವೆ ಹೆಣ್ ಥರ ರೆಡಿ ಮಾಡ್ಕೊಂಡು ಕರ್ಕೊಂಬರ್ರಿ. ಅಷ್ಟೊತ್ತಿಗೆ ನಾವು ಹೋಗಿ ಎಲ್ಲ ಮದುವೆ ವ್ಯವಸ್ಥೆನ ಮಾಡ್ತೀವಿ. ಹ್ಞೂ, ದೇವಸ್ಥಾನದಲ್ಲಿ ಮದುವೆ ಆಗೋಣಂತೆ. ಹಾಂ, ನಾನು ನನ್ನ ಫ್ರೆಂಡ್ಸಿಗೆಲ್ಲ ಕರಿತೀನಿ, ಹಾಗೆ ನೀವು ನಿಮ್ಮ ಫ್ರೆಂಡ್ಸಿಗೂ ಎಲ್ಲರಿಗೂ ಕರ್ಕೊಂಬರ್ರಿ. ಹ್ಞೂ, ಈಗ ಸದ್ಯ ಅರ್ಜೆಂಟಿಗೆ ಮದುವೆಗೋಸ್ಕರ ಅಂತ ಒಂದು ಸೀರೆ ತರ್ತೀನಿ, ಅದನ್ನು ತಗೊಂಡ್ಬಂದು ಕೊಡ್ತೀನಿ, ಅದನ್ನೇ ಉಡ್ಸಿ ಕರ್ಕೊಂಬರ್ರಿ.
ಸರಿ ಆಯಿತು ರಾಜು ಅವರೇ.
ಅಯ್ಯೋ ಬೇಡ ಕಣ್ರಿ, ನನ್ನ ಹತ್ರನೇ ಸೀರೆ ಎಲ್ಲ ಇದೆ, ಅದನ್ನೇ ಉಟ್ಕೊಂಡು ರೆಡಿಯಾಗಿ ಬರ್ತೀನಿ. ಈಗ ನೀವೇನು ಕೊಡ್ಸೋದು ಎಲ್ಲ ಬೇಕಾಗಿಲ್ಲ, ನಾನೇ ತಾಣ್ತೀನಿ ಸದ್ಯಕ್ಕೆ. ನನ್ನ ಹತ್ರನೇ ಸ್ವಲ್ಪ ಒಡವೆ ಸೀರೆ ಎಲ್ಲ ಇದೆ, ಅದನ್ನೇ ಹಾಕೊಂಡು ರೆಡಿಯಾಗಿರ್ತೀನಿ.
ಸರಿ ಆಯಿತು, ಬೇಗ ರೆಡಿಯಾಗಿ ಕರೆಕ್ಟ್ ಟೈಮಿಗೆ ಬಂದುಬಿಡ್ರಿ, ಆಮೇಲೆ ಲೇಟ್ ಮಾಡಬೇಡ್ರಿ.
ಸರಿ ನಡೀಲ್ಲ ಅಂತಮ್ಮ, ನಾವು ಅದು ಮುಂದೆ ಏನೇನು ಬೇಕು ಪುರೋಹಿತರಿಗೆಲ್ಲ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿರೋಣ. ಅಷ್ಟೊತ್ತಿಗೆ ಗಂಗಾ ಅವರು ರೆಡಿಯಾಗಿ ಬರ್ತಾರೆ.
ಹ್ಞೂ ಕಣ್ಲ, ಒಂಚೂರು ಮುಂದೆ ನಿಂತು ಎಲ್ಲ ನೀನೇ ಮಾಡ್ಬೇಕು ನೋಡು. ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ಕೆಲಸ ಒಪ್ಪಿಸ್ತಿದ್ದೀನಿ, ಆಯಿತಾ?
ಸರಿ ಆಯಿತು ರಾಜು ಅವರೇ, ನಾವಿನ್ನ ಬರ್ತೀವಿ. ನಾನು ಗಂಗಾ ಇಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಬರ್ತೀವಿ.
ಸರಿ ರಾಜು ಅವರೇ, ನಾವಿನ್ನ ಬರ್ತೀವಿ, ನೀವು ಬೇಗ ರೆಡಿಯಾಗಿ ಬನ್ನಿ.
ಸರಿ ಕಣ್ರಿ, ಆಯಿತು, ನಾವಿನ್ನ ದೇವಸ್ಥಾನದಲ್ಲಿ ಸಿಗೋಣ. ನಡೀಲ ವಸಿ, ಬೇಗ ಬೇಗ ಹೋಗಿ ಎಲ್ಲ ತಯಾರಿ ಮಾಡೋಣ.
ಯಾಕೆ ಗಂಗಾ ಈ ಥರ ಸಪ್ಪಗಿದೆಯಾ? ಯಾಕೆ ನಿಂಗೆ ರಾಜ ಅವ್ರ ಜೊತೆ ಮದುವೆ ಆಗೋದು ಇಷ್ಟ ಇಲ್ವಾ?
ಇಲ್ಲ ಕಣೆ, ರಾಜ ಅವ್ರ ಜೊತೆ ಮದುವೆ ಆಗೋದೇನೋ ಇಷ್ಟ, ಆದರೆ ಅವ್ರ ಮನೆಗೆ ಹೋದಾಗ ಅವ್ರ ಅಪ್ಪ ಅಮ್ಮ ಎಲ್ಲರೂ ಏನು ಹೇಳ್ತಾರೋ ಏನೋ ಅಂತ ನಂಗೆ ನೆನೆಸ್ಕೊಂಡ್ರೆ ಭಯ ಆಗ್ತಿದೆ ಕಣೆ. ಹಾಗಾಗ್ಬಿಟ್ಟು ಸ್ವಲ್ಪ ಅಷ್ಟೇ.
ನೋಡೆ ಗಂಗಾ, ಈ ಥರ ಚಾನ್ಸ್ ಯಾರಿಗೂ ಸಿಗಲ್ಲ. ನಾವು ಪ್ರೀತಿಸಿದ ಹುಡುಗನೇ ನಮ್ಮ ಜೊತೆ ಮದುವೆ ಆಗ್ತಿದ್ದಾನೆ ಅಂದಾಗ ಖುಷಿನೇ ಬೇರೆ. ಖುಷಿ ಖುಷಿಯಾಗಿರು, ಮುಂದೇನಾಗುತ್ತೋ ಆಗಲಿ, ಅದನ್ನು ಬಿಟ್ಟು ಈಗಲೇ ಮುಖ ಸಪ್ಪೆ ಮಾಡ್ಕೊಂಡ್ರೆ ಖುಷಿಯಾಗಿರಿ ಸ್ವಲ್ಪ ನಗೆ. ನೋಡು, ಈ ಥರ ನಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ? ಇಷ್ಟು ದಿವಸ ನೀನು ನೋವು ಅನುಭವಿಸಿ ಸಾಕು. ನಂಗೆ ಯಾಕೋ ಮನ್ಸಲ್ಲಿ ಅನ್ನಿಸ್ತಿದೆ ನೀನು ರಾಜು ಜೊತೆ ಮದುವೆ ಆದರೆ ಹಾಯಾಗಿರ್ತೀಯ ಅಂತ.
ಹೌದು ಕಣೆ, ನೀನು ಹೇಳ್ತೀರೋ ಸರಿನೇ. ಈಗ ಸದ್ಯ ಮದುವೆ ಆಗೋದು ನೋಡೋಣ, ಆಮೇಲೆ ಏನಾಗುತ್ತೋ ಆಗಲಿ ಅಲ್ವಾ?
ಅಮ್ಮ ಸದ್ಯ ನೀನು ಹೆಂಗ ಒಪ್ಕೊಂಡಿಲ್ಲ. ಸರಿ ಬಾ, ಬೇಗ ಬೇಗ ರೆಡಿಯಾಗಿ ನಮ್ಮ ಆಂಟಿಗೂ ಕರ್ಕೊಂಡು ಹೋಗೋಣ. ಹಾಗೆ ರಮ್ಯಂಗೂ ಫೋನ್ ಮಾಡ್ತೀನಿ, ಎಲ್ಲರೂ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗೋಣ.
ಸರಿ ಆಯ್ತು ಕಣೆ, ನಡಿ.
ನೋಡಪ್ಪ, ಮದುವೆಗೆ ಇಷ್ಟೇ ಜನನ, ಇನ್ನೂ ಯಾರಾದರೂ ಬರೋರು ಇದ್ದಾರಾ? ಪುರೋಹಿತರು ಇಷ್ಟೇ ಜನ. ಹ್ಞೂ, ಮಂತ್ರಗಳೆಲ್ಲ ಶುರು ಮಾಡ್ಕೊಳ್ಳಿ. ಹಾಂ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾವೆ ಶುಭವೇ ಸಂಜೀವ ಸರದಕ್ಷತಂ. ಹಾಂ, ತಾಳಿ ಕಟ್ಟಪ್ಪ ಬೇಗ.
ನೋಡಪ್ಪ, ಅಗ್ನಿ ಸಾಕ್ಷಿಯಾಗಿ ಆ ಹುಡ್ಗಿಗೆ ತಾಳಿ ಕಟ್ಟಿದೀಯ, ಚೆನ್ನಾಗಿ ನೋಡ್ಕೋಬೇಕು. ಹಾಂ.
ಕಂಗ್ರ್ಯಾಚುಲೇಷನ್ ಕಣೆ ಗಂಗಾ. ಕಂಗ್ರ್ಯಾಚುಲೇಷನ್ ಕಣೋ ಅಂತಮ್ಮ. ಕಂಗ್ರ್ಯಾಚುಲೇಷನ್ ಗಂಗಾ ಅವರೇ.
Thank you so much ಗಿರಿ ಅವರೇ.
Thank you ಕಣ್ಲ ಮಗ.
ಬಾರೆ ಗಂಗಾ, ಹಾಗೆ ನಿಂತ್ಕೊಂಡು ಒಂದು ಫೋಟೋ ಶೂಟ್ ಮಾಡ್ಸೋಣ.
ಸರಿ ಆಯ್ತು ಕಣ್ರೆ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಬಿಸಿಲಿರಲಿ, ಸಿಹಿ ಕಹಿ ಇರಲಿ, ಆಸರೆಯಾಗುವ ವಚನದ ಸಮಯ. ಮಂಗಲ ಸೂತ್ರದ ಬಾಳಿನ ಪಟವು ಬಾನಿಗೆ ಏರುವ ಪಯಣದ ಸಮಯ.